ಸಿಂಧನೂರು ಸುಕಲಪೇಟೆಯ ಐವರ ಕೊಲೆ ಪ್ರಕರಣ ಸಿಂಧನೂರು ಕೋರ್ಟ್ನಿಂದ ಇವತ್ತು ಮಹತ್ವದ ಆದೇಶ ಹೊರಬಿದ್ದಿದೆ. 12 ಜನ ಆರೋಪಿಗಳಿಗೆ ಕೋರ್ಟ್ನಿಂದ ಶಿಕ್ಷೆಯಾಗಿದೆ. 3 ಆರೋಪಿಗಳಿಗೆ ಗಲ್ಲು ಶಿಕ್ಷೆ, 9 ಜನ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಹಾಗೂ ದಂಡ ವಿಧಿಸಿ ಕೋರ್ಟ್ ಆದೇಶ ಹೊರಡಿಸಿದೆ. ಸಿಂಧನೂರು 3ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದ್ದು, ಸಿಂಧನೂರು ನ್ಯಾಯಾಧೀಶರಾದ ಬಿ.ಬಿ. ಜಕಾತಿ ಅವರು ಆದೇಶ ಮಾಡಿದ್ದಾರೆ. ಮೌನೇಶ್ ಮತ್ತು ಮಂಜುಳಾ ಪ್ರೀತಿಸಿ ಮದುವೆಯಾಗಿದ್ದರು. ಇದೇ ವಿಚಾರಕ್ಕೆ ಮೌನೇಶ್ ತಂದೆ ಈರಪ್ಪ ಮತ್ತು ಮಂಜುಳಾ ತಂದೆ ಸಣ್ಣ ಫಕೀರಪ್ಪ ನಡುವೆ ಜಗಳ ನಡೆದಿತ್ತು. ದಿನಾಂಕ 11-7-2020ರಂದು ನಡೆದ ಕೊಲೆ ಪ್ರಕರಣ. ಮೌನೇಶ್ ಈರಪ್ಪ, ತಾಯಿ ಸುಮಿತ್ರಮ್ಮ, ಅಣ್ಣ ನಾಗರಾಜ್, ಹನುಮೇಶ್, ಸಹೋದರಿ ಶ್ರೀದೇವಿಯ ಕೊಲೆಯಾಗಿತ್ತು. ಮೌನೇಶ್ ಮತ್ತು ತಂದೆ, ತಾಯಿ ಸುಮಿತ್ರಮ್ಮ, ಅಣ್ಣ ನಾಗರಾಜ್, ಹನುಮೇಶ್, ಸಹೋದರಿ ಶ್ರೀದೇವಿಯ ಕೊಲೆಯಾಗಿತ್ತು. ಸಿಂಧನೂರು ನಗರದ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣ ತೀರ್ಪು ಪ್ರಕಟವಾಗಿದೆ. A1 ಆರೋಪಿ ಸಣ್ಣ ಫಕೀರಪ್ಪ, A2 Ambanna, A3 Somashekar ಮರಣದಂಡನೆ, A4 Rekha, A5 Gangamma, A6 Dodda Fakirappa, A7 Hanumantha, A8 Honnurappa, A9 Basalingappa, A10 Amaresh, A11 Shivaraj, A12 ಪರಸಪ್ಪಗೆ ಜೀವಾವಧಿ ಜೊತೆಗೆ ದಂಡ ವಿಧಿಸಿ ಕೋರ್ಟ್ ಆದೇಶ ಹೊರಡಿಸಿದೆ. ಇನ್ನು ರಾಯಚೂರು ಜಿಲ್ಲಾ ವರಿಷ್ಠ ಅಧಿಕಾರಿ ಪುಟ್ಟ ಮಾದಯ್ಯ ಅವರು ಮಾಧ್ಯಮದ ಮುಂದೆ ಪ್ರತಿಕ್ರಿಯೆ ನೀಡಿದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಕೇಸ್ ಕಳ್ತನ ಆಗಿದೆ ಅಂತಲ್ಲ ಸರ್, ಎಲ್ಲೋ ಬೈ ಮಿಸ್ಟೇಕ್ ಆಗಿದೆ, ಎಲ್ಲೋ ಬಿದ್ದೋಗಿದೆ ಅಂತ ಹೇಳಿ ನಿಯತ್ತಾಗಿ ಹೇಳ್ದೆ ಸರ್. ಒಬ್ಬ ಯಾರು ಕಳ್ತನ ಮಾಡಿಲ್ಲ ಸರ್.
ಇಂಟ್ಯಾಕ್ಟ್ ಇದೆಯಾ?
ಇಂಟ್ಯಾಕ್ಟ್ ಜೋರು. ಹೆಸರು
ನೋಡಿ, ಸಹದೇವಪ್ಪ ಅನ್ನೋರು ಈ ಚಿನ್ನ ಕಳ್ಕೊಂಡಿದ್ದಾರೆ ನಿನ್ನೆ. ಕಳ್ಕೊಂಡು
ಶ್ರೀಕಾಂತ್ ಸಿಕ್ಕದ ಸರ್.
ಶ್ರೀಕಾಂತ್ಗೆ ಚಿನ್ನ ಕಳ್ಕೊಂಡ್ರು ಸಹದೇವಪ್ಪ ಅಂತ ಪ್ರಾಮಾಣಿಕವಾಗಿ
ನಾವು CC camera ಮುಖಾಂತರ ಟ್ರೇಸ್ ಮಾಡಿದ್ವಿ ಸರ್. ಶ್ರೀಕಾಂತ್ ಸರ್.
ಶ್ರೀಕಾಂತನವರು ಪ್ರಾಮಾಣಿಕ ಇದನ್ನು ಕೊಟ್ಟಿದ್ದಾರೆ. ಮತ್ತೆ ಈ CC ಕ್ಯಾಮ್ರಾದು ಕೂಡ ಇವರು ಕಳ್ಕೊಂಡಿರೋದು ಅಂತ ಕೊಂಡಿರೋದು ಕೂಡ CC ಕ್ಯಾಮ್ರಾದು ಕೂಡ ಬಂದಿದೆ. ಹಾಗಾಗಿ
ಗೋಲ್ಡ್ ಮಾರ್ಕೆಟಲ್ಲಿ ನಾವು CC camera ಹೋದ ವರ್ಷ ಹಾಕ್ಸಿದ್ವಿ ಸರ್. ಈ ಅದ್ರ ಥ್ರೂನೇ ಇದು ಟ್ರೇಸ್ ಅಸೋಸಿಯೇಷನ್ ಸರ್, ಮಾರ್ಕೆಟ್ಸ್ ಬಂಗಾರ.
ಗೋಲ್ಡ್ ಎಷ್ಟೊತ್ತರ
ಅಂಗಡಿ ಕೆಲಸ ಚಿನ್ನ ಕೆಳಗೆ ಫೋಟೋ. ಸ್ವಲ್ಪ ಲಾಕರ್.
Ravi sir.
ಈ ಕಾಲ
ನೀ ಹೆಚ್ಚು ಹಿಡ್ಕೊಳಪ್ಪ, ನಿನ್ ಜೊತೆ ಮತ್ತೆ ಎಲ್ಲರೂ ಕಳ್ಕೊಂಡು ಅಳಬೇಡ. ಅಳಗ ಎಲ್ಲ CC camera ಮುಖಾಂತರ ನಾವು ಹಿಡಿದು ಒಂದು ಯಾರು ಕೇಳೋದಕ್ಕೆ ಗೊತ್ತಿಲ್ಲ. ಸರಿ ಸರ್, thank you sir, ನಮಸ್ತೆ.
ಮಾರ್ಚ್ 5ನೇ ತಾರೀಕಲ್ಲಿ ಬಂಗಾರ್ ಬಜಾರಲ್ಲಿ ಸಹದೇವಪ್ಪನವರು ಈ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಚಿನ್ನದ ತಾಳಿಗಳು ಹೆಚ್ಚು ಕಡಿಮೆ 6 ಜೊತೆ ತಾಳಿಗಳು, 2.5 ತೊಲ ಬಂಗಾರನ ದಾರಿನಲ್ಲಿ ಅಕಸ್ಮಾತ್ ಮೈ ಮರೆತೋ ಅಥವಾ ವಯೋ ಸಹಜ ಕಾಯಿ ಇದರಿಂದನೋ ಕಳ್ಕೊಂಡಿರ್ತಾರೆ. ಕಳ್ಕೊಂಡಾದ್ಮೇಲೆ ಬಂದು ದೂರು ಕೊಡ್ತಾರೆ. ದೂರು ಕೊಟ್ಟಾದಮೇಲೆ ನಾವು ಅವ್ರು ಎಲ್ಲಿ ಕಳ್ಕೊಂಡಿದ್ರು ಅನ್ನೋ ಸ್ಥಳನ ಆಧರಿಸಿ ನಾವು ಪರಿಶೀಲನೆ ಮಾಡಿದಾಗ ಆ ಬಂಗಾರ ಬಜಾರಲ್ಲಿ ಹೋದ ವರ್ಷ ನಮ್ಮ ಸದರ್ ಬಜಾರ್ ಇನ್ಸ್ಪೆಕ್ಟರ್ ಉಮೇಶ್ ಕಾಂಬ್ಳೆ ಅವರ ಪ್ರಯತ್ನದಿಂದ ಅಲ್ಲಿ CC camera ಎಲ್ಲ ಅಳವಡಿಸ್ಕೊಂಡಿರ್ತಾರೆ. ಆ CC camera ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಅದನ್ನು ಎತ್ಕೊಂಡಿರೋದು ಗೊತ್ತಾಗುತ್ತೆ. ಮತ್ತು ಪ್ರಶ್ನೆ ಮಾಡಿದಾಗ ಅವರೇನು ವಾಲಂಟಿಯರ್ ಆಗಿ ತಂದು ಯಥಾವತ್ತಾಗಿ ಏನು ಚಿನ್ನ ಇತ್ತು ಅದು ಅಷ್ಟು ಎಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸನೂ ಆಗದೆ ನಮ್ಗೆ ವಾಪಸ್ ಮಾಡಿದ್ದಾರೆ. ಅದನ್ನೇ ಕೂಡ ಈಗ ನಾವು ಅವ್ರನ್ನ ವಾಪಸ್ ಮಾಡಿದ್ದೀವಿ. ಈ ಸಂಬಂಧ ನಮ್ಮ ಸದರ್ ಬಜಾರ್ ಇನ್ಸ್ಪೆಕ್ಟರ್ ಉಮೇಶ್ ಮತ್ತು ಶ್ರೀನಿವಾಸ್ ASI Basavaraj ಮತ್ತು ರವಿಕುಮಾರ್ ಮತ್ತು ಶಿವಾನಂದ್ ಅಂತ ಪೊಲೀಸ್ ಕಾನ್ಸ್ಟೇಬಲ್ಸ್ ಇವ್ರನ್ನ ಅಭಿನಂದಿಸ್ತೇನೆ. ಮತ್ತು ಈ ಶ್ರೀಕಾಂತ್ ಅಂತವರು ಈ ಥರ ಅಟ್ಲೀಸ್ಟ್ ನಮ್ಗೆ ಸುಳ್ಳು ಹೇಳ್ಬೋದಾಗಿತ್ತು ಅಥವಾ ಅದನ್ನು ಬೇರೆ ಥರ ಮಾಡ್ಬೋದಾಗಿತ್ತು, ಅದನ್ನು ಕೂಡ ಮಾಡದೆ ಯಥಾವತ್ತಾಗಿ ಚಿನ್ನ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಹೇಳ್ತಾ, ಇದ್ರದ್ದು ಸಿಂಧೂರ್ದು ಕಳಿಸೋದನ್ನು ಖಂಡಿತ ಕಳಿಸಿ ಒಂದು 10-15 ಮಾಡಿ ಜೆರಾಕ್ಸ್ ಮಾಡಿಸ್ಕೊಬೇಕು.
ತೀರ್ಪಾಗಿದೆ. ಹಾಂ, ಓಕೆ ಸರ್.
ಇಂದು ಸಿನ್ನೂರು ನ್ಯಾಯಾಲಯ ADJ 3 ಒಂದು ಐತಿಹಾಸಿಕ ತೀರ್ಪನ್ನು ಪ್ರಕಟ ಮಾಡಿದೆ.
ಈ ಹಿಂದೆ 11-7-2020ರಲ್ಲಿ ಸಿನ್ನೂರು ನಗರ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿದ್ದಂತಹ ಒಂದು ಪ್ರಕರಣ ಸಂಬಂಧಪಟ್ಟಂಥ ತೀರ್ಪು ಇದಾಗಿದೆ. ಅಂದು ಮಂಜುಳಾ ಮತ್ತು ಮೌನೇಶ್ ಇಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಸಂಬಂಧ ತಂದೆಯವರು ಸಣ್ಣ ಫಕೀರಪ್ಪ ಅಂತೇಳಿ ಇವರು ಅವರಿಬ್ಬರನ್ನ ಅಂದರೆ ಮಗಳನ್ನ ಮತ್ತು ಅಳಿಯನ್ನ ಹುಡುಕಾಡೋ ಸಂದರ್ಭದಲ್ಲಿ ಅವರು ಸಿಕ್ಕದೇ ಇದ್ದಾಗ ಅವರ ತಂದೆ, ತಾಯಿ ಮತ್ತು ಅವರಿಬ್ಬರು ಮಕ್ಕಳುಗಳು ನಾಗರಾಜ್ ಮತ್ತು ಹನುಮೇಶ್ ಅಂತ, ಮತ್ತು ಅವರ ತಂಗಿ ಇನ್ನೊಬ್ಬರು, ಇವರ 5 ಜನನ ಭಯಾನಕ ರೀತಿಯಲ್ಲಿ ಸಿನ್ನೂರು ಸುಕಾಲ್ಪೇಟೆ ಹಿರೇಲಿಂಗೇಶ್ವರ ಕಾಲೋನಿ ಹತ್ರ ಮರ್ಡರ್ ಮಾಡಿದ ಸಂಬಂಧ ಸಿನ್ನೂರು ನಗರ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ 59/2020 ಇದರಲ್ಲಿ murder with writing case register ಆಗಿರುತ್ತೆ. ಈ ಸಂಬಂಧ ಅಂದಿನ ತನಿಖಾಧಿಕಾರಿ ಶ್ರೀ ಬಾಲಚಂದ್ರ ರಕ್ಕಮ್ ಅಂತೇಳಿ ಮತ್ತು ಅವರ ತನಿಖಾ ತಂಡ ಈ ಒಂದು ಪ್ರಕರಣನ ಭಾಳ ಅಚ್ಚುಕಟ್ಟಾಗಿ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರವನ್ನು ಸಲ್ಲಿಕೆ ಮಾಡಿರುತ್ತೆ. ಇದು ವಿಚಾರಣೆ ಆಗಿ ಇಂದು ಬೆಳಗ್ಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಈಗ ಈ ಬೇಸಿಗೆ ಸಮಯದಲ್ಲಿ ಬೆಳಗ್ಗೆ 8ರಿಂದ ಮಧ್ಯಾಹ್ನ 2ರವರೆಗೆ ಮಾತ್ರ ಕಚೇರಿ ಕೆಲಸಗಳು ಆಗಲಿ ಅಂತ ಆದೇಶ ಮಾಡಿದೆ. ಆ ಸಂಬಂಧ ಮಾರ್ನಿಂಗೇ 8:30 9 ಗಂಟೆ ಟೈಮಲ್ಲಿ ಈ ಒಂದು ನ್ಯಾಯಾಲಯ ಎಂದು ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಅದರಲ್ಲಿ ಆರೋಪಿ 1ರಿಂದ 3 ಅಂದರೆ ಸಣ್ಣ ಫಕೀರಪ್ಪ, 2 ಹಂಬಣ್ಣ ಮತ್ತು 3 ಸೋಮಶೇಖರ್, ಈ 3 ಜನಕ್ಕೆ ಗಲ್ಲು ಶಿಕ್ಷೆನ ಆದೇಶ ಮಾಡಿದೆ. ಮತ್ತು ಇನ್ನು ಉಳಿದಂತಹ 9 ಜನರಿಗೆ ಅಂತಂದರೆ ರೇಖಾ ಮತ್ತು ಗಂಗಮ್ಮ ಮತ್ತು ದೊಡ್ಡ ಫಕೀರಪ್ಪ, ಹನುಮಂತ, ಹೊನ್ನೂರಪ್ಪ, ಬಸವಲಿಂಗಪ್ಪ, ಶಿವರಾಜ ಮತ್ತು ಪರ್ಸಪ್ಪ ಇವರುಗಳಿಗೆ ಜೀವಾವಧಿ ಶಿಕ್ಷೆನ ವಿಧಿಸಿ ಇಂದು ಬೆಳಗ್ಗೆ ಆದೇಶ ಮಾಡಿದೆ. ಇದು ನಿಜವಾಗ್ಲೂ ಪೊಲೀಸರ ಒಂದು ತನಿಖೆಯ ಸ್ಥೈರ್ಯ ಕಾರ್ಯವನ್ನು ಪ್ರಶಂಸೆ ಮಾಡಿರುವಂಥ ಒಂದು ಪ್ರಕರಣ ಇದಾಗಿದೆ. ಒಂದು ಒಳ್ಳೆಯ ತೀರ್ಪು ಇದಾಗಿದೆ, ಐತಿಹಾಸಿಕ ತೀರ್ಪು ಇದಾಗಿದೆ. Thank you.